ಎಲ್ರಿಗೂ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಆಮ್, ಈ ವೇದಿಕೆಲೆ ವೇದಿಕೆಗೆ ಬಂದು ನಿಮ್ಮನ್ನೆಲ್ಲ ಮೀಟ್ ಮಾಡಿದಕ್ಕೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಈ ಅವಕಾಶ ಕೊಟ್ಟಿದ್ದಕ್ಕೆ Nataraj sir, thank you so much.
ಅಲ್ಲಿ ಸರ್ ಅಲ್ಲಿ ಕೂತಿದ್ರೆ main sir, D C sir.
Of course all of you all, thank you, thank you. D C sir, thank you so much. ಹಾಗೆ ಹಂಪಿ ಅಂದಿದ ತಕ್ಷಣ ಇಲ್ಲಿದು ಕಲ್ಚರ್, ಟ್ರೆಡಿಷನ್, ಕಲೆ ಇದೆಲ್ಲ ನೆನಪಾಗುತ್ತೆ ನಮಗೆ. ಆ್ಯಂಡ್ ಹಂಪಿ ನಮ್ಮ ಕರ್ನಾಟಕದ ಹೆಮ್ಮೆ ಅಂತಾನೆ ಹೇಳ್ಬೋದು. ಆ, ಇದನ್ನ ಈ- ಇಲ್ಲಿದು ಕಲ್ಚರ್ ಆಗಿರಲಿ, ಟ್ರೆಡಿಷನ್ ಆಗಿರಲಿ, ಉಳ್ಸೋದು ಬೆಳೆಸೋದು ನಮ್ಮ ನಿಮ್ಮೆಲ್ಲರದ ಕ- ಎಲ್ಲರ ಕರ್ತವ್ಯ. ಹಾಗೆ ಇವತ್ತುವರೆಗೂ ನಾನು ಎಷ್ಟೋ ಸಿನಿಮಾಗಳು ಮಾಡಿದ್ದಕ್ಕೆ ಮಾಡಿ ಎಲ್ಲ ಸಿನಿಮಾದಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಾ, thank you. ಇನ್ನು ಮುಂದೆ ನಾವಿಬ್ಬರು ಮಾಡಿರೋ ಕೆಲಸ ಮಾಡೋ ಕೆಲಸ ಆ್ಯಂಡ್ ನಮ್ಮಿಬ್ಬರ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. Thank you.
Very good, thank you, thank you Sonal ಅವರೇ.
ಇಲ್ಲ, ಒಂದು ನಿಮಿಷ ಮೇಡಮ್, ಅವ್ರು ಹಾಡ್ತಾರೆ ಅಂತ ಗೊತ್ತು.
ಸೊ ಹಾ,
ವಿತೌಟ್ ಮ್ಯೂಸಿಕ್ ಒಂದು ಎರಡು ಲೈನ್ ಹಾಡಿ ಮೇಡಮ್ ಯಾವ್ದಾದ್ರು.
ಯಾವ ಸಾಂಗ್ ಹಾಡ್ಬೇಕು ಹೇಳಿ?
ನಿಮ್ favourite song?
ಆಯಿತು, ರಾಬರ್ಟ್ ಸಿನಿಮಾದ ನಂದು ಬಾಸ್ದು ಒಂದು ಸಾಂಗ್ ಇದೆ, ಆ, ಅದೊಂದು ಹಾಡ್ತೀನಿ. ನಿನ್ನೆದುರಲಿ ನಾನು, ನನ್ನೆದುರಲಿ ನೀನು, ಜೊತೆ ಜೊತೆಯಲ್ಲಿ ಹೀಗೆ ಇರುವೆ ಜೊತೆಗೆ, ನೀ ಪ್ರಾಣವು ನನಗೆ, ಈ ಪ್ರಾಣವು ನಿನಗೆ, ಉಸಿರಾಗಿರು ಹೀಗೆ ಉಸಿರ ಜೊತೆಗೆ. Thank you.
Thank you, thank you very much. So Tarun sir ಯಾವಾಗ್ಲೂ ಸೈಲೆಂಟೆ, ಆದ್ರೆ ನಿಮ್ ಸಿನಿಮಾ ಮಾತ್ರ ಏನ್ ಹಿಂಗ್ ಸದ್ದು ಮಾಡುತ್ತಲ್ಲ.
ವಿಷಯ ಗೊತ್ತಾ? ವಿಷಯ ಗೊತ್ತಾ?
ಮನೆಯಲ್ಲೂ ಸೈಲೆಂಟ್ ಆಗಿರ್ತಾರ ಅವರು? ನಿಜ ಹೇಳಿ. ಹೌದಾ? ಮನೆಯಲ್ಲಿ ಇವರೇ ವೈಲೆಂಟ್.
ವಿಷಯ ಗೊತ್ತಾ
ಸರ್ ಏನ್ ಸರ್ ಅದು ಸೀಕ್ರೆಟು? ನೀವು ಅದನ್ನಾದ್ರೂ ಹೇಳ್ಬೇಕು, ಹೇಳಿ.
ಅನುಷಾ? ಒಂದು ನಿಮಿಷ, ಸೈಲೆಂಟು ಅಂತ ಅಂದ್ಕೊಂಡಿದ್ದೀರಾ?
ಹೌದಾ
ಮೊನ್ನೆ ಒಂದು ಕಾರ್ಯಕ್ರಮ ನಾನು ನೋಡಿದೆ, ಏನು ರೇಂಜ್ ಗೊತ್ತಾ ವಾಯ್ಸ್ ಅವ್ರದ್ದು? ಅಯ್ಯೋ ಅಯ್ಯೋ, ಸಿಕ್ಕಾಪಟ್ಟೆ ರೇಂಜು.
ಸರ್? ಬರ್ಲಿ ಸರ್, ಈ ದೊಡ್ಡ ವೇದಿಕೆ ಮೇಲೆ ಆ ಸೌಂಡ್ ಎಲ್ಲ ಬರ್ಬೇಕು ಇವಾಗ,
ಆಮೇಲೆ ಹೇಳ ಬೇಡವಾ ಸರ್? ಹೇಳ ಬೇಡ ಬಿಡಿ ಸರ್, ಹೇಳಿ ಸರ್.
ಹೇಳ್ಬಿಡಿ.
ನೀವು ಫಸ್ಟ್ ಮಾತಾಡಿ, ಹೇಳ್ತೀನಿ ಸರ್.
ಅದೇನ್ ಸರ್ ಸೀಕ್ರೆಟು, ನಮ್ಗೆ ಗೊತ್ತಾಗ್ತಾ ಇಲ್ಲ.
ನಾನು ಹೇಳ್ತೀನಿ ಸರ್, ಆಮೇಲೆ ಹೇಳ್ತೀನಿ, ನೀವು ಮಾತಾಡಿ ಸರ್.
ನಾವು ಸೈಲೆಂಟ್ ಆಗಿರ್ಬೇಕಮ್ಮ, ನಮ್ಮ ಕೆಲಸ ಮಾತಾಡ್ಬೇಕು ಯಾವಾಗಲೂ ಅಂತ ಅಷ್ಟೇ, ಇನ್ನೇನಿಲ್ಲ.
ಕೊಡೆ ಚಪ್ಪಾಳೆ.
ಮೊದಲನೇದಾಗಿ ಬಂದಿರತಕ್ಕಂಥ ಎಲ್ಲ ಜನರಿಗೆ ನನ್ನ ನಮಸ್ಕಾರಗಳು. ನಾನು ಎಷ್ಟೋ ವೇದಿಕೆಗಳನ್ನ ಅಟೆಂಡ್ ಮಾಡಿದ್ದೀನಿ, ಎಷ್ಟೋ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಿದ್ದೀನಿ. ಇವತ್ತು ಈ ಒಂದು ಕಾರ್ಯಕ್ರಮ ಬಂದಿರೋದು, ಈ ಮಣ್ಣಲ್ಲಿ ನಡೀತಾ ಇರೋ ಒಂದು ಕಾರ್ಯಕ್ರಮ ಬಂದಿರೋದಕ್ಕೆ ಪರ್ಸ್ನಲಿ ಬಹಳ ಖುಷಿ ಆಗ್ತಿದೆ. ಯಾಕೆ ಅಂತ ಕಾರಣ ಹೇಳ್ತೀನಿ, ಯಾರಿಗೂ ಗೊತ್ತಿರಲ್ಲ ಇರ್ಬೋದು, ನಾನು ಹೇಳ್ತೀನಿ ಒಂದು ಕಾರಣ.
ನಮ್ಮ ತಂದೆಯವರು ಹುಟ್ಟಿ ಬೆಳೆದಂಥ ಊರು ಸಾಗರ, ಶಿವಮೊಗ್ಗದ ಹತ್ರ ಸಾಗರ. ನಮ್ಮ ತಾಯಿಯವ್ರದ್ದು ಹುಬ್ಳಿ. ಅವರಿಬ್ರು ಡ್ರಾಮಾ ಕಂಪನಿ ಜಾಸ್ತಿ ಓಡಾಟ ಇರ್ತಾ ಇದ್ರು. ಎಲ್ಲೂ ಒಂದ್ ಕಡೆ ಮನೆ ಅಂತ ಇರಲ್ಲ. ಆದ್ರೆ ನಾನ್ ಹುಟ್ಟಿದ್ದು ಹೊಸಪೇಟೆಯಲ್ಲಿ.
ಓಹೋ
ಇದೇ ತುಂಗಭದ್ರಾ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನನ್ನ ಜನನ ಆಗಿದ್ದು. ಯಾಕೆ ಅಂದ್ರೆ ನಮ್ಮ ತಂದೆಯವ್ರ ತಾಯಿ ಅಂದ್ರೆ ನಮ್ಮ ಅತ್ತೆಯವರು ಡಾಕ್ಟರ್ ಸುಲೋಚನಾ ಅಂತ ಅಂದ್ಬಿಟ್ಟು ಅವ್ರಿಗೆ ಡಾಕ್ಟರ್ ಆಗಿದ್ರು. ಸೊ ಹಾಗಾಗಿ ನಮ್ಮ ತಂದೆಯವರು, ನಾನು ನಾಟಕಗಳು ಸಿನಿಮಾಗಳನ್ನ ಓಡಾಡ್ತಾ ಇರ್ತೀನಿ, ನೋಡ್ಕೊಳಕ್ ಆಗಲ್ಲ ಅಂತ ನಮ್ಮ ತಾಯಿಯವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಾಗ ಒಂದಷ್ಟು ತಿಂಗಳು ಅವರಿದ್ದು ನನ್ನ ಒಂದು ಜನನ ಇದೇ ಹಾಸ್ಪಿಟಲ್ ಆಗಿದ್ದಕ್ಕೆ ನಂಗೆ ಬಹಳನೇ ಹೆಮ್ಮೆ ಆಗ್ತದೆ ಈ ಕಾರ್ಯಕ್ರಮ ಬರೋದಕ್ಕೆ ಅಂತ. ಇವತ್ತು ಎಲ್ಲ ಎಲ್ಲ ಕಡೆ ನಮ್ಗೆ ಗೊತ್ತು, ವಿಜಯನಗರ ಸಾಮ್ರಾಜ್ಯ, ಕೃಷ್ಣದೇವರಾಯರು ಅಷ್ಟು ಅದ್ಭುತವಾದಂತ ಒಂದು ಸಾಮ್ರಾಜ್ಯ. ಬಂದವರೆಲ್ಲ ಖಂಡಿತವಾಗ್ಲೂ ಹಂಪೆ ಬಗ್ಗೆ ಹೇಳಿರ್ತಾರೆ, ಇತಿಹಾಸದ ಬಗ್ಗೆ ಹೇಳಿರ್ತಾರೆ. ನಾವೇನ್ ಸರ್ ಹೇಳೋದು, ನಿಮ್ಗಳಿಗೆ ನಮ್ಕಿಂತ ಚೆನ್ನಾಗಿ ಗೊತ್ತಿರೋರು, ಇಲ್ಲೇ ಇಲ್ಲೇ ಇದ್ದೀರಾ, ಇಂಥ ಪುಣ್ಯ ಭೂಮಿಲಿ ಇದ್ದೀರಾ ಅಂತಂದ್ರೆ ನಾನೇನ್ ಮತ್ತೆ ಅಲ್ಲಿ ಹೇಳಕ್ಕಾಗತ್ತೆ. ಒಂದು ನನಗೆ ಅನಿಸ್ತಾ ಇರೋದೇನು ಅಂತಂದ್ರೆ, ಅಂತ ವೈಭವದ ಒಂದು ಸಾಮ್ರಾಜ್ಯ, ಅಲ್ಲಿ ಅಷ್ಟೊಂದು ಅದ್ಭುತವಾದಂತ ಪ್ರತಿಭೆಗಳಿದ್ರು, ಕಲೆಗೆ ಅಷ್ಟು ಒಂದು ಪ್ರಾಮುಖ್ಯತೆ ಕೊಡ್ತಾ ಇದ್ದಂತ ಒಂದು ಸಾಮ್ರಾಜ್ಯ ಇತ್ತು. ಅಂತ ಒಂದು ನಾಡಿನಲ್ಲಿ ನಾನು ಹುಟ್ಟಿದ್ದೀನಿ ಅಂತಂದ್ರೆ ಸರ್ ಮೂರ್ ಪಿಕ್ಚರ್ ಏನ್ ಸರ್, ನೂರ್ ಪಿಕ್ಚರ್ ಇಟ್ಕೊಡ್ತೀನಿ ನಾನು.
ಓಹೋ, ಬರ್ಲಿ ಚಪ್ಪಾಳೆ.
Please sir.
So ಹಾಗಾಗಿ ಬಹಳ ಖುಷಿ ನನಗೆ ಈ ಕಾರ್ಯಕ್ರಮಕ್ಕೆ ಕರ್ಸ್ಕೊಂಡಿದ್ದಕ್ಕೆ. Nataraj sir, thank you so much. And ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದಕ್ಕೆ ಜಮೀರ್ ಸರ್ಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ, ಶಿವರಾಜ್ ಸರ್ಗೆ ನಾನು thanks ಹೇಳಕ್ ಬರ್ತೀನಿ. ಆ್ಯಂಡ್ ಈ ಥರದ್ದು ಏನೇ ಇದ್ರು, ಏನೇ ನಾವು ಹೊರಗಡೆಯಿಂದ ಸಪೋರ್ಟ್ ಏನೇ ಬಂದ್ರು ನನಗೆ ಗೊತ್ತು ಕೇಳಿ, ಒಬ್ಬ ಡೈರೆಕ್ಟರ್ ಆಗಿ ಒಂದು ಸಿನಿಮಾ ನಾವು ಹೀರೋ ಕಾಣಿಸ್ತಾರೆ, ಹೀರೋಯಿನ್ ಕಾಣಿಸ್ತಾರೆ, ಮ್ಯೂಸಿಕ್ ಡೈರೆಕ್ಟರ್ ಕಾಣಿಸ್ತಾರೆ, ಎಲ್ಲರೂ ಕಾಣಿಸ್ತಾರೆ. ಕಷ್ಟ ಹಿಂದ್ಗಡೆ ಪಡ್ತಾ ಇರೋದು ಒಬ್ಬ ಡೈರೆಕ್ಟರ್ ಇರ್ತಾನೆ. ಆ ಥರ ಈ ಥರದ್ದು ಒಂದು ದೊಡ್ಡ ಕಾರ್ಯಕ್ರಮ ನಡಿಬೇಕು ಅಂದ್ರೆ ಇದಕ್ಕೆ ಒಂದು ಡೈರೆಕ್ಟರ್ ಇರ್ತಾರೆ. ಅದೇ ನಮ್ಮ ಡಿ ಸಿ ಸಾಹೇಬ್ರು ಇಲ್ಲಿ ಕೂತಿದ್ದಾರೆ. He is the show runner. ಎಲ್ಲರೂ ಬರ್ತಾರೆ, ಎಲ್ಲರೂ ಫೇಸ್ ಆಫ್ the event ಆಗ್ತಾರೆ.